ಭಾರತಿ, ನಾವಿಬ್ರು ಚಿಕ್ಕ ವಯಸ್ಸಿನಲ್ಲಿ ಆಡಿ ಬೆಳೆದಂಥ ಗೆಳತಿಯರು. ಇವಾಗೇನೋ ಮದುವೆ ವಯಸ್ಸಿಗೆ ಬಂದಿದ್ದೇವೆ. ನೋಡು, ವಯಸ್ಸಿಗೆ ಬಂದಾಗ ತಕ್ಕಂತೆ ಮದುವೆ ಆಗಿ ಗಂಡನ ಮನೆ ಸೇರೋದು ಸ್ತ್ರೀ ಕುಲದ ನಿಯಮ ಅಲ್ವೇನೆ?
ನೀತಿ ನಿಯಮದಲ್ಲಿ ವರದಕ್ಷಿಣೆ ಎಂಬ ಪೆಡಂಭೂತ ಅಡಗಿದೆ ಭಾರತಿ. ಅದಕ್ಕೆ ನನ್ನಂತವಳನ್ನ ಯಾರು ಮದುವೆ ಆಗ್ತಾರೆ ಹೇಳು?
ಏನು ಹೇಗೆ ಹೇಳ್ತೀಯಾ? ನಿನ್ನ ಸೋದರ ಮಾವ ಆಗರ್ಭ ಶ್ರೀಮಂತರು, ಅವನ ಮದುವೆ ಆಗಲ್ವೇನೆ?
ಅವನೊಬ್ಬ ನರ ರಾಕ್ಷಸ, ಇನ್ನು ನನ್ನಂತವಳನ್ನ ಹೇಗ್ ಮದುವೆ ಆಗ್ತಾನೆ ನೀನೇ ಹೇಳು. ಅದಕ್ಕೆ ನನ್ನ ಗೆಳತಿಯಾಗಿ ನೀನು ಒಂದು ಸಹಾಯ ಮಾಡ್ತೀಯಾ?
ಅರೆ, ಗೆಳತಿಯಾಗಿ ಇಷ್ಟು ಮಾಡ್ದಿರ್ತೀನ? ಸರಿ, ಅದೇನು ವಿಷಯ ಅಂತ ಹೇಳು ನೋಡೋಣ.
ಅದು ಅದು ನಿಮ್ಮಣ್ಣ ಅಂದ್ರೆ ನನಗೆ ತುಂಬಾ ಇಷ್ಟ.
ಅದು
ಅದಕ್ಕೆ ನೀನೇ ಏನಾದ್ರೂ ಒಂದು ಸಹಾಯ.
ಕಳ್ಳಿ, ನೀ ಇಂಥದ್ದೇ ಕೆಲಸ ಮಾಡ್ತಿದ್ದ ಗೊತ್ತು ನನಗೆ. ಅಷ್ಟೇ ತಾನೇ? ನೋಡು, ನನ್ನ ಸ್ನೇಹಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ಸರಿನಾ? ಅರೆ, ನೆನೆಸೋಷ್ಟರಲ್ಲಿ ಅಣ್ಣ ಬಂದೇ ಬಿಟ್ಟ. ಅಣ್ಣ,
ಏನಮ್ಮ ತಂಗಿ, ದೇವಸ್ಥಾನಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಇವಳ ಜೊತೆ ಏನೋ ಮಾತಾಡ್ತಿರೋ ಹಾಗಿದೆ.
ಆ ಆ ಅಣ್ಣ, ಇದನ್ನ ತಂಗಿಗೋಸ್ಕರ ನೀವೊಂದು ಕಾರ್ಯ ಮಾಡ್ಬೇಕು. ಆ ಮಾಡ್ತೀಯ ತಾನೆ?
ಹೇಳಮ್ಮ, ಯಾವ ಕಾರ್ಯ ಮಾಡ್ಬೇಕು ನಿನ್ನಣ್ಣ? ನೀನು ಹೇಳಿದ್ಮೇಲೆ ಮುಗೀತು.
ನಿಜ? ಆ ಅಣ್ಣ, ಕೈ ತಾಯಿಲಿ ಭಾರತಿ, ಕೈ ಕೊಡು.
ಏನಮ್ಮ
ಅಣ್ಣ, ನನ್ನ ಗೆಳತಿ ಭಾರತಿಯನ್ನ ನಿನ್ನ ಬಾಳ ಸಂಗಾತಿನಾಗಿ ಮಾಡ್ಕೊಂಡು ಅವಳಿಗೊಂದು ಬಾಳ ಕೊಡ್ಬೇಕು, ಇದೇ ನನ್ನ ಆಸೆ ಅಣ್ಣ.
ಇಷ್ಟೇ ತಾನೆ? ಇಷ್ಟೇ ತಾನೆ? ನನ್ನ ತಂಗಿ ಹೇಳಿದ್ಮೇಲೆ ಮುಗೀತು. ನಿನ್ನ ಮಾತಿನಂತೆ ಭಾರತಿನ ನಾನು ಮದುವೆ ಆಗ್ತೇನೆ, ಇಷ್ಟೇ.
ಇಷ್ಟೇ
ಮತ್ತೇನು, ನೀನು ಹೇಳಿದ್ಮೇಲೆ ಮುಗೀತಲ್ಲ.
ಸರಿ ಅಣ್ಣ. ಅಂತೂ ಶಿವಪೂಜೆ ಮಧ್ಯೆ ಕರಡಿ ಯಾಕೆ ಅಲ್ವಾ? ನೀವಿಬ್ಬರು ಮಾತಾಡ್ತಾ ಇರಿ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ.
ಏ ಸೀತಾ, ಹೋಗ್ಬೇಡ.
ನನಗೆ ಗೊತ್ತು ನಿನಗೂ ಅದೇ ಬೇಕು ಅಂತ ಮಾತಾಡ್ತೀನಿ.
ಏ ಹೋಗಿ, ಹೆದರಿಕೆ ಆಗುತ್ತಪ್ಪ. ನೋಡಿ, ನಿಮ್ಮ ತಂಗಿ ಹೇಳಿದ ಮಾತಿಗೆ ನಿಮಗೆ ಒಪ್ಪಿಗೆ ಇದೆನಾ? ಆಗ ಮಾತ್ರ ಈ ವರದಕ್ಷಿಣೆ ಎಂಬ ಪೆಡಂಭೂತವನ್ನ ಓಡಿಸೋದಕ್ಕೆ ಸಾಧ್ಯ.
ಭಾರತಿ, ವರದಕ್ಷಿಣೆ ವರೋಪಚಾರ ಅಂತ ಅನೇಕ ಹೆಣ್ಣು ಹೆತ್ತವರ ಗೋಣನ್ನ ಕತ್ತರಿಸಿ ಬದ್ಮಾಸ್ ದುಡ್ಡಿನಲ್ಲೇ ಬದುಕುವವರನ್ನ ಅನೇಕ ಜನರನ್ನ ಬಲ್ಲೆ ಈ ಸಮಾಜದಲ್ಲಿ.
ಮಾನವಂತ ಮಹಿಳೆಯರು ಕೈಯಲ್ಲಿ ಖಡ್ಗವನ್ನ ಹಿಡಿದು ಅಂತಹ ಲುಚ್ಚ ನನ್ನ ಮಕ್ಕಳ ರುಂಡವನ್ನ ಚೆಂಡಾಡಿದಾಗಲೇ ಆ ಪದ ನಿರ್ನಾಮ. ನಾನು ಅಂಥವನಲ್ಲಬಾರದು.
ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ನಿಜವಾಗ್ಲೂ ನಿಮ್ಮನ್ನ ಕೈ ಹಿಡಿಬೇಕಂದ್ರೆ ನಾನು ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ನಾನು ಸ್ವರ್ಗದ ನಾಯಕಿ.
ಸ್ವರ್ಗದ ನಾಯಕಿ ನೀನಾದ್ರೆ ನೀನು ನನಗೆ ಬಯಸದೇ ಬಂದ ಭಾಗ್ಯ. ಈ ಸಂತೋಷದ ಸಂದರ್ಭದಲ್ಲಿ ಒಂದು ಹಾಡು ಹೇಳಿದ ನನ್ನ ರಂಜಿಸಲ.
ಆಯ್ತು, ನಿಮ್ಮಿಷ್ಟನೇ ನನ್ನಿಷ್ಟ.